ನಮಸ್ಕಾರ ಸ್ನೇಹಿತರೆ, jio sim ಇದ್ದವರಿಗೆ 18 ತಿಂಗಳು ಈ ಸೇವೆ ಉಚಿತ ಘೋಷಣೆ ಯಾವುದು ಅದು ನೋಡೋಣ ಬನ್ನಿ ಸ್ನೇಹಿತರೆ. ಏನಪ್ಪ ಅಂದರೆ ಸ್ನೇಹಿತರೆ, ಮುಖೇಶ್ ಅಂಬಾನಿ ಅವರು ಈಗ ಎಲ್ಲ jio ಬಳಕೆದಾರರಿಗೆ ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಇನ್ನು ಅಂದರೆ jio ಬಳಕೆದಾರರು ಈ ಸೇವೆಯನ್ನು 18 ತಿಂಗಳವರೆಗೆ ಉಚಿತವಾಗಿ ಪಡೆದುಕೊಳ್ಳಬಹುದು. ಕಂಪನಿ ಏನಂದರೆ jio ಕಂಪನಿ ಈಗ jio ಬಳಕೆದಾರರಿಗೆ ಹೊಸ ಸೇವೆಯನ್ನು ಆರಂಭಿಸಿದೆ ಸ್ನೇಹಿತರೆ. ಹೊಸ ಸೇವೆಯನ್ನು 18 ತಿಂಗಳವರೆಗೆ ಉಚಿತವಾಗಿ ಬಳಸಿಕೊಳ್ಳಬಹುದು. ಹಾಗಾದರೆ jio ಬಳಕೆದಾರರು ಇನ್ನು ಮುಂದೆ ಯಾವ ಸೇವೆಯನ್ನು 18 ತಿಂಗಳವರೆಗೆ ಉಚಿತವಾಗಿ ಬಳಸಿಕೊಳ್ಳಬಹುದು? jio ಕಂಪನಿ ಜಾರಿಗೆ ತಂದಿರುವ ಹೊಸ ಸೇವೆ ಯಾವುದು? ಇವು ಎಲ್ಲರ ಬಗ್ಗೆ ಸಂಪೂರ್ಣವಾಗಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ ಸ್ನೇಹಿತರೆ. ಆ್ಯಂಡ್ jio sim ಯಾರು ಯೂಸ್ ಮಾಡ್ತಾರೆ ಅವ್ರಿಗೆ ವಿಡಿಯೋನ ಶೇರ್ ಮಾಡಿಬಿಟ್ಟು ಅವ್ರಿಗೆ ವಿಡಿಯೋನ ತಿಳಿಸಿ. jio ಬಳಕೆದಾರರಿಗೆ ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ಏನಂದರೆ ಸ್ನೇಹಿತರೆ, ಭಾರತದ ಜನಪ್ರಿಯ ಟೆಲಿಕಾಮ್ ಕಂಪನಿ ಎಲ್ಲವರಿಗೂ jio ಈಗ ಟೆಕ್ ರೀತಿಯಾಗಿರುವ ಗೂಗಲ್ ಕಂಪನಿ ಜೊತೆ ದೊಡ್ಡ ಒಪ್ಪಂದದ ಮಾಡಿಕೊಂಡಿದೆ. ಏನಂದರೆ AI ಇಂಟೆಲಿಜೆಂಟ್ಗೆ ಸಂಬಂಧಪಟ್ಟಂತೆ ಟೆಕ್ ಏನಂದರೆ ದೈತ್ಯ ಗೂಗಲ್ ಜೊತೆ ಈಗ ದೊಡ್ಡ ಒಪ್ಪಂದವನ್ನು ಮಾಡಿಕೊಂಡಿದೆ. ಗೂಗಲ್ ಕಂಪನಿ ಜೊತೆ ದೊಡ್ಡ ಒಪ್ಪಂದವನ್ನು ಮಾಡಿಕೊಂಡಿರುವ ರಿಲಯನ್ಸ್ jio ಈಗ ತನ್ನ ಎಲ್ಲ ಗ್ರಾಹಕರಿಗೆ ಮುಂದಿನ 18 ತಿಂಗಳವರೆಗೆ ಗೂಗಲ್ AI pro ಪ್ರೀಮಿಯಮನ್ನು ಉಚಿತವಾಗಿ ನೀಡಲು ಮುಂದಾಗಿದೆ. jio ಬಳಕೆದಾರರು 18 ತಿಂಗಳವರೆಗೆ ಇನ್ನು ಮುಂದಿನ AI pro ಪ್ರೀಮಿಯಮನ್ನು ಉಚಿತವಾಗಿ ಪಡೆದುಕೊಳ್ಳಬಹುದು. 18 ವರ್ಷದಿಂದ 25 ವರ್ಷದ ಒಳಗಿನ ಎಲ್ಲ ಗ್ರಾಹಕರು ಈ ಸೇವೆಯನ್ನು ಉಚಿತವಾಗಿ ಪಡೆದುಕೊಳ್ಳಬಹುದು. 5G unlimited recharge ಮಾಡುವ ಗ್ರಾಹಕರಿಗೆ ಮಾತ್ರ ಈ ಯೋಜನೆಯ ಲಾಭವನ್ನು ಪಡೆದುಕೊಳ್ಳಬೇಕಾಗಿದೆ. ಸ್ನೇಹಿತರೆ, ಏನಪ್ಪ ಅಂದರೆ ಇಂಟೆಲಿಜೆಂಟ್ AI ಅಂದರೆ ಗೂಗಲ್ ಮತ್ತು ಗೂಗಲ್ ಜಂಟಿಯಾಗಿ ವೈಶಿಷ್ಟ್ಯವನ್ನು ಆರಂಭಿಸಿದೆ. jio ಗ್ರಾಹಕರು ಗೂಗಲ್ AI pro ಪ್ರೀಮಿಯಮನ್ನು ಮುಂದಿನ 18 ತಿಂಗಳವರೆಗೆ ಉಚಿತವಾಗಿ ಬಳಸಿಕೊಳ್ಳಬಹುದು. ಈ ಸೇವೆಯನ್ನು ಕೇವಲ 18 ವರ್ಷದಿಂದ 25 ವರ್ಷ ಒಳಗಿನವರ ಗ್ರಾಹಕರು ಮಾತ್ರ ಬಳಸಿಕೊಳ್ಳಬೇಕಾಗಬಹುದು ಸ್ನೇಹಿತರೆ. ಮೈ jio ಅಪ್ಲಿಕೇಶನ್ ಮೂಲಕ ಈ ಸೇವೆಯನ್ನು ಉಚಿತವಾಗಿ ಸಕ್ರಿಯಗೊಳಿಸಬಹುದು ಸ್ನೇಹಿತರೆ. ಮತ್ತು ಸ್ನೇಹಿತರೆ, ರಿಲಯನ್ಸ್ನ ಹೊಸ ಸೇವೆ ಬಗ್ಗೆ ನಿಮಗೆ ಏನು ಅನಿಸ್ತು ಅಂತೇಳಿ ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ ಸ್ನೇಹಿತರೆ. ಮತ್ತು ಏನೇ ಡೌಟ್ ಇದ್ದರೂ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ, ನಾನು ನಿಮಗೆ ತಿಳಿಸ್ಕೊಡೋ ಪ್ರಯತ್ನ ಮಾಡ್ತಿರ್ತೀನಿ ಸ್ನೇಹಿತರೆ. ಮತ್ತು ಇದೇ ಥರ ಹೊಸ ಹೊಸ ಅಪ್ಡೇಟ್ಗಾಗಿ ನಮ್ಮ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಕೆಳಗಡೆ ಕಾಣ್ತಿರೋ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ All ಮಾಡ್ಕೊಳ್ಳಿ ಸ್ನೇಹಿತರೆ. ಆ್ಯಂಡ್ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ಸ್ನೇಹಿತರೆ. ಯಾರು jio sim ಯೂಸ್ ಮಾಡ್ತಾ ಇದ್ದಾರೆ ಅವರಿಗೆ ಈ ಆಫರನ್ನು ಅವರು ಯೂಸ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗಾಗಿ ಮತ್ತೆ ಸಿಗೋಣಂತ ಮುಂದಿನ.